ಹವಾಮಾನ ವೈಪರೀತ್ಯ ತಡೆಯಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪ್ಲಾಸ್ಟಿಕ್ ಸಂಬಂಧಿಸಿದಂತೆ ಅನುಮೋದನೆಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲು ಆಗ್ರಹಿಸಿ ಸಹಿ ಸಂಗ್ರಹ ಚಳವಳಿಯನ್ನ ಆರಂಭಿಸಿದರು. ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ವಿಶ್ವಾಮಿತ್ರ ಗುರುಕುಲದಲ್ಲಿ ಇಂದು ಆರಂಭಿಸಿ ಮಾತನಾಡಿದ ಪರಿಸರವಾದಿ ವೀರಪ್ಪ ಅರಕೇರಿ, ಜೂನ್ ಇಪ್ಪತ್ತೆಂಟರಿಂದ ಆಗಸ್ಟ್ ಹದಿನೈದರವರೆಗೆ ಸಹಿ ಸಂಗ್ರಹ ಚಳವಳಿ ಅಭಿಯಾನ ಜರುಗಲಿದೆ ಎಂದು ಹೇಳಿದರು.
ಎಲ್ಲ ಪ್ಲಾಸ್ಟಿಕ್ಗಳನ್ನ ಸಂಗ್ರಹ ಮಾಡಿ ಈ ರೀತಿ ಸೇವಾ ಮಾಡ್ತಕ್ಕಂಥವ್ರಿಗೆ ಕೊಡೋದ್ರಿಂದ ಒಂದ್ ರೀತಿಯಾಗಿ ಗೋಸೇವೆ ಆದ್ರೆ, ಇನ್ನೊಂದು ಪ್ಲಾಸ್ಟಿಕ್ ಅನ್ನ ಬಳಕೆ ತಡೆಯೋದ್ರಿಂದ ಆಗ್ತಕ್ಕಂಥ ಎರಡನೇ ಗೋಸೇವಾ. ಈ ಪ್ಲಾಸ್ಟಿಕ್ ಬಳಕೆ ತಡಿಬೇಕು ನಾವು. ಹೆಂಗ್ ತಡೀಲಿಕ್ಕೆ ಸಾಧ್ಯ? ಎರಡು ರೀತಿಯಾಗಿ ಸಾಧ್ಯ. ಎರಡು ನಮ್ಮ ಕೈಯಾಗಿಲ್ರಿ, ಮೂರನೇದು ನಮ್ಮ ಕೈಯಾಗದ, ಎರಡು ಗೌರ್ಮೆಂಟ್ ಕೈಯಾಗದ. ಒಂದು ಪೂರ್ತಿ ಪ್ಲಾಸ್ಟಿಕ್ ಕಾರ್ಖಾನೆ ಬಂದ್ ಮಾಡಿಸ್ಬೇಕು. ಪೂರ್ತಿ ಪ್ಲಾಸ್ಟಿಕ್ ಕಾರ್ಖಾನೆ ಅವ್ರು ಬಂದ್ ಮಾಡಿಸೋದಿಲ್ಲ, ಅದು ಯಾವತ್ತೂ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ಹೀಗಾಗಿ ಮಧ್ಯದಂತಿ ಫೇಲ್ ಆಯ್ತು. ಎರಡನೇದೇನು ಸರ್ಕಾರ ಮಾಡ್ತಕ್ಕಂಥದ್ದು ಅಂತಂದ್ರೆ, ಈ ನಮ್ಮ ಎಡಿಬಲ್ ಪ್ಲಾಸ್ಟಿಕ್ ಬರ್ತದೆ, ಅಂದ್ರೆ ಹೆಂಗ ತಿನ್ನೋದು, ಈ ಚಹಾ ಎಲ್ಲಿ ಕುಡಿತೀರಿ ಅಂತ ತಗೋರಿ, ಅದ್ರ ಜೊತೆಗೆ ಅದನ್ನು ತಿನ್ಲಿಕ್ಕೆ ಬರ್ತದೆ ಅಂತ ಅದನ್ನ ತಗೋಬಹುದು. ಅದು ಇವತ್ತಿಗೆ ಮಾರ್ಕೆಟ್ನ್ಯಾಗ ಅದ. ಆದ್ರೆ ಏನಾಗ್ತದೆ, ಇದು ಒಂದ್ ರೂಪಾಯಿಗೆ ಒಂದು ಪ್ಲಾಸ್ಟಿಕ್ ಕಪ್ ಸಿಕ್ಕರೆ ಅದು ಐದು ರೂಪಾಯಿಗೆ ಒಂದ್ ಸಿಗ್ತದೆ. ಯಾರು ಅದನ್ನ ಬಳಸ್ಲಿಕ್ಕೆ ತಯಾರಾಗೋದಿಲ್ಲ. ಆದ್ರೆ ಸರ್ಕಾರದವ್ರು ಏನ್ ಮಾಡ್ಬೋದು, ಅವ್ರಿಗೆ ಪ್ರೋತ್ಸಾಹ ಧನವನ್ನು ಕೊಟ್ಟು ಅದನ್ನು ಒಂದ್ ರೂಪಾಯಿಗೆ ತಂದ್ಬಿಟ್ರೆ ಎಲ್ಲರೂ ಕೂಡ ನಾವ್ ಯಾಕೆ ಪ್ಲಾಸ್ಟಿಕ್ ಬಳಸ್ತೀವಿ, ಪ್ಲಾಸ್ಟಿಕ್ ಕಾರ್ಖಾನೆ ಇರುವಲ್ಲೂ ಯಾಕೆ, ಅದೇ ಬಂದ್ ಮಾಡಿಸೋ ಅವಶ್ಯಕತೆ ಇಲ್ಲ. ಆದ್ರೆ ಇದನ್ನ ಕಡಿಮೆ ರೇಟಿಗೆ ಮಾಡಿಬಿಟ್ರೆ ನಾವೆಲ್ಲರೂ ಕೂಡ ಏನ್ ಮಾಡ್ತೀವಿ, ಅವಾಗ ಒಂದ್ ರೂಪಾಯಿಗೆ ಒಂದು ಪ್ಲಾಸ್ಟಿಕ್ ಬಾಟ್ಲಿ, ಪ್ಲಾಸ್ಟಿಕ್ ವಾಟ್ಗ ತಗೊಳ್ಳೋದ್ರ ಬದ್ಲಿ ಎಡಿಬಲ ತಗೊಂಡ್ಬಿಡ್ತೀವಿ. ಅವಾಗ ಪ್ಲಾಸ್ಟಿಕ್ ಹಾಳಾಗೋದಿಲ್ಲ, ಪರಿಸರನು ರಕ್ಷಣಾ ಆಗ್ತದೆ. ಈ ರೀತಿಯಾಗಿ ಗೌರ್ಮೆಂಟ್ ಎರಡು ರೀತಿಯಾದಂತಹ ಕಾರ್ಯವನ್ನು ಮಾಡಬಹುದು. ಇನ್ನು ಮೂರನೇದ್ದು, ಗೌರ್ಮೆಂಟ್ ಏನು ಮಾಡೋದಿಲ್ಲ, ಹಾಳಾಗಿ ಹೋಗ್ತದ ಅಂತಂದ್ರ ನಾವೇನೋ ಒಂದು ಕಾರ್ಯ ಮಾಡಬಹುದು. ಅದೇನು ಅಂದ್ರೆ, ಪ್ಲಾಸ್ಟಿಕ್ ಬಳಸೋದನ್ನ ನಿಲ್ಲಿಸ್ಲಿಕ್ಕೆ ನಮ್ಗೆ ಯಾರ ಕೈಲೂ ಸಾಧ್ಯ ಇಲ್ಲ. ಎ- ಎಷ್ಟೇ ನಾವು ಪ್ರಯತ್ನ ಮಾಡಿದ್ರೆ ಅಂದ್ರೆ ಪ್ಲಾಸ್ಟಿಕ್ ನಿಲ್ಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಪ್ಲಾಸ್ಟಿಕ್ ಬಳಸೋದ್ರ ಜೊತೆಗೆ ಅದನ್ನ ಸಂಗ್ರಹ ಮಾಡೋದು, ಎಲ್ಲಿ ಬೇಕಲ್ಲಿ ಒಗೆಯೋ ಹಂಗಿಲ್ಲ. ಪ್ಲಾಸ್ಟಿಕ್ ಒಂದ್ ಕಡೆ ಸಂಗ್ರಹ ಮಾಡಿಟ್ಟು ವಾರಕ್ಕೊಮ್ಮೆ ಯಾರೇ ಅದನ್ನ ಸಂಗ್ರಹ ಮಾಡೋರಿದ್ದಾರೆ, ಈ ರೀತಿ ಸೇವಕರು ಏನಿದ್ದಾರೆ ಅಂತವ್ರಿಗೆಲ್ಲ, ಸಮಾಜಕ್ಕೆ ಇವ್ರು ಸೇವಕರೆಲ್ಲ ಸಮಾಜ ಸುಧಾರಕರು ಇವರೆಲ್ಲರೂ, ಇಂಥವ್ರ ಕೈಯಾಗ ನಾವು ಕೊಡೋದ್ರಿಂದ ಏನಾಗ್ತದ, ಪರಿಸರ ರಕ್ಷಣಾ ಆಗ್ತದೆ. ಪರಿಸರ ರಕ್ಷಣಾ ಆದ್ರಿಂದ ಗೋ ರಕ್ಷಣಾ ಆಗ್ತದೆ. ಗೋ ರಕ್ಷಣಾದಿಂದ ನಾವೆಲ್ಲರೂ ಸೌಖ್ಯದಿಂದ ಇರ್ಲಿಕ್ಕೆ ಸಾಧ್ಯ. ಎಲ್ಲಿ ತನಕ ದೇಶದಲ್ಲಿ ಗೋವುಗಳ ರಕ್ಷಣಾ ಆದನೋ ಅಲ್ಲಿ ತನಕ ಮಾತ್ರ ನಾವೆಲ್ಲರೂ ಸುರಕ್ಷಿತ ಹೊರತಾಗಿ ಗೋವುಗಳಿಲ್ಲ ಅಂದ್ರೆ ನಾವ್ಯಾರು ಕೂಡ ಇರ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಇದೊಂದಾದ್ರೆ ಗೋ ರಕ್ಷಣೆ ಬಗ್ಗೆ ಮುಖ್ಯವಾಗಿ ನಮ್ಮ ವೀರೇಶ್ ಸರ್ ಅವರು ಬಹಳ ವಿಚಾರ ಮಾಡಿಟ್ಟಾರೆ. ಈ ನೀವು ಧಾರವಾಡದಾಗ ಹುಬ್ಬಳ್ಳಿ ಒಳಗೆ ನೋಡ್ಬೋದು, ಮೇಲಿಕಂತ ಹಂಗ ಬಿಟ್ಟು ಬಿಟ್ಟಿರ್ತಾರೆ ರೋಡ್ ಮೇಲೆ. ಅವ್ರು ರಾತ್ರಿ ಹೋಗಿ ಹಾಲು ಹಿಂಡ್ಕೋತಾರ, ಮತ್ತೆ ರೋಡಿಗೆ ಬಿಟ್ಟು ಬಿಡ್ತಾರ. ಅಂತ ಆಕಳುಗಳಿಗೆ ನಾವೇನ್ ಮಾಡ್ಬೇಕು, ಎಲ್ಲಾರು ಕೂಡಿಸಿ ಸರ್ಕಾರಕ್ಕೆ ಒತ್ತಾಯ ಅಂದ್ರ, ಹಂಗ ಯಾವ ಆಕಳ ರೋಡಿಗೆ ಬಿಡ್ತಾರೋ ಅಂತವ್ರಿಗೆ ಒಂದ್ ಏನ್ ಕೊಡ್ಬೇಕು, ನೋಟಿಸ್ ಕೊಡ್ಬೇಕು. ಮುಂದಿನ ಸಲ ನಿಮ್ಮ ಆಕಳ ಏನಾದ್ರೂ ರೋಡಿಗೆ ಬಂದ್ರೆ ಅವ್ನ್ ಸೀಸ್ ಮಾಡ್ತೀವಿ ಅಂತ ಹೇಳಿ. ಅವ್ರು ಸೀಸ್ ಮಾಡಿ ಸರ್ಕಾರಿ ಗೋಶಾಲೆಗಳು ಯಾವ ನಡೀತಾವ ಅಂದ್ರೆ ಕಸಾಯಿ ಖಾನೆಗಳಿಗೆ ಹೋಗ್ತಕ್ಕಂತಹ ಗೋಗಳ ರಕ್ಷಣೆ ಮಾಡ್ತಾರ ನೋಡ್ರಿ. ಪಾಪ ಕಸಾಯಿ ಖಾನೆಗೆ ಯಾವ ಹೋಗ್ತಾವ, ಯಾವ ಹಾಲು ಕುಡುದಿಲ್ಲ, ಯಾವ ವಯಸ್ಸಾಗ್ಯದ ಅಂತ ಹೋಗ್ತಿರ್ತಾವ.
ಹ್ಮ್.
ಪಾಪ ಅಲ್ಲಿ ಸೇವಾ ಮಾಡೋರ ಹೊರಗಿನ ಹಾಲು ಕುಡಿಯೋ ಪರಿಸ್ಥಿತಿ.
ಹೌದು.
ಕೇಂದ್ರ ಸರ್ಕಾರದ ಅನುಮೋದನೆಗಳಾದ ಆಹಾರ ತಯಾರಕರು ಪ್ಲಾಸ್ಟಿಕ್ ವೇಸ್ಟ್ ಅನ್ನ ತಾವೇ ತೆಗೆದುಕೊಂಡು ಸಿಮೆಂಟ್ ಕಾರ್ಖಾನೆಗೆ ಕಳಿಸಬೇಕು. ಪ್ಲಾಸ್ಟಿಕ್ ವೇಸ್ಟ್ ಅನ್ನ ಇಂಡಿಯನ್ ರೋಡ್ congress ಗೈಡ್ಲೈನ್ಸ್ ಪ್ರಕಾರ ರಸ್ತೆ ನಿರ್ಮಾಣದಲ್ಲಿ ಪ್ಲಾಸ್ಟಿಕ್ ವೇಸ್ಟ್ ಅನ್ನ ಉಪಯೋಗಿಸಬೇಕು. ಇನ್ನು ನಿಷೇಧಿತ ಏಕ ಬಳಕೆ ಪ್ಲಾಸ್ಟಿಕ್ ಅನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಬೇಕು. ಸಿಎಜಿ ಸಲಹೆ ಪ್ರಕಾರ ಕಸ ನಿರ್ವಹಣೆಗಾರರಿಗೆ ರೀಸೈಕ್ಲಿಂಗ್ ಬಗ್ಗೆ ತಿಳುವಳಿಕೆ ನೀಡುವುದು, ಇವುಗಳನ್ನು ಅನುಷ್ಠಾನಕ್ಕೆ ತರಬೇಕೆಂದರು. ಅವರು ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದ ಶ್ರೀರಾಮನಗರದ ವಿಶ್ವಾಮಿತ್ರ ಗುರುಕುಲದಲ್ಲಿ ಹೆಬ್ಬಳ್ಳಿ ಗ್ರಾಮದ ಒಂದು ಪ್ರೌಢಶಾಲೆ, ಮೂರು ಪ್ರಾಥಮಿಕ ಶಾಲೆ, ಒಂದು ಖಾಸಗಿ ಅನುದಾನಿತ ಶ್ರೀ ಸದ್ಗುರು ವಾಸುದೇವ ಪ್ರಾಥಮಿಕ ಶಾಲೆಗೆ ಹುಬ್ಬಳ್ಳಿಯ ಅಕ್ಕ ಫೌಂಡೇಶನ್ ಟ್ರಸ್ಟ್ ಮತ್ತು ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಜಂಟಿ ಆಶ್ರಯದಲ್ಲಿ ಹುಬ್ಬಳ್ಳಿಯ ಖ್ಯಾತ ಇಂಜಿನಿಯರ್ ಪರಿಸರವಾದಿ ವೀರಪ್ಪ ಅರಕೇರಿ ಅವರ ಪರಿಶ್ರಮದಿಂದ ದುಡಿದ ಹಣದಲ್ಲಿ ಗ್ರೀನ್ ಬೋರ್ಡ್ ಹಾಗೂ ಆಶ್ರಮದ ಮಕ್ಕಳಿಗೆ ಸಂಸ್ಕೃತ ಪಾಠ ಬೋಧನೆಗೆ ಒಂದು ಪ್ರೊಜೆಕ್ಟರ್ ದಾನ ನೀಡುವುದರ ಜೊತೆಗೆ ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮದ ಕುರಿತು ತಿಳುವಳಿಕೆ ನೀಡುವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮಾಡಲಾಯಿತು. ಪವನ್ ಆಚಾರ್ಯವರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ B S Totagi, M R Palti, Shivu Avanavar, L I Lakmanavar, Geetha Dodmani, Yallappa Sali, Adaveppa Shivalli, Vaman Khode, Vijayashree Khode ಸೇರಿದಂತೆ ಅನೇಕರಿದ್ದರು. ಇದೇ ಸಂದರ್ಭದಲ್ಲಿ ವೀರಪ್ಪ ಅರಕೇರಿ ಅವರು ಈ ವೇಸ್ಟ್ ಅನ್ನ ಮರುಬಳಕೆ ಕಾರ್ಖಾನೆಗೆ ನೀಡಿ ಅದರಿಂದ ಬಂದ ಹಣವನ್ನ ಹೆಬ್ಬಳ್ಳಿಯ ಗೋಶಾಲೆಗೆ ಗೋ ಖರೀದಿಸಲು ಚೆಕ್ ನೀಡಿದರು.